ಹಾಯ್ ಎಲ್ಲರಿಗೂ ನಮಸ್ಕಾರ. ಇಡ್ಲಿಗೆ ದೋಸೆಗೆ ಸರಿ ಹೊಂದುವಂತಹ ಸಾರನ್ನು ಮಾಡಿದ್ದೀವಿ ಇವತ್ತು. ಇದನ್ನು ಅನ್ನದ ಜೊತೆಗೇ ಉಣ್ಬೋದು, ಪೂರಿ ಜೊತೆ, ದೋಸೆ ಜೊತೆಗೆ, ಇಡ್ಲಿ ಜೊತೆ ಎಲ್ಲದಕ್ಕೂ ಸರಿ ಹೊಂದತ್ತೆ. ಇದಕ್ಕೆ ಯಾವುದೇ ಬೇಳೆನ ಹಾಕೋದಿಲ್ಲ. ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನಾನು ಇಲ್ಲಿ ಹಿತ್ತಲಲ್ಲಿ ಹಾಲು ಕಾಸಕ್ಕಿಟ್ಟಿದ್ದೆ. ಎಲ್ಲ ಅಡುಗೆ ಆದಮೇಲೆ ಒಲೆ ಮೇಲೆ ನೋಡಿ ಕಿಚ್ಚಿದ ಮೇಲೆ ಇಟ್ಟಿದ್ದೆ, ಕಾದಿದ್ದಾವೆ ಇಲ್ಲಿ ಅಂತ ನೋಡೋಣ. ಹಾಲು ನೋಡಿ, ಹಾಲು ಚೆನ್ನಾಗಿ ಕಾದಿದೆ. ಆಕಳ ಹಾಲು ಆಗಿರೋದ್ರಿಂದ ಹಳದಿ ಕೆನೆ ಬಂದುಬಿಟ್ಟಿದೆ ಮೇಲ್ಗಡೆ. ಇದನ್ನು ತಗೊಂಡು ಒಳಗಡೆ ಹೋಗೋಣ. ನಂತರ ಇಲ್ಲಿ ನೋಡಿ, ನಮ್ಮದು ಸ್ಲ್ಯಾಪಿನ ನೀರು ಕೆಳಗಡೆ ಟ್ಯಾಂಕಿಗೆ ಬೀಳೋ ಥರ ಮಾಡ್ಕೊಂಡಿದ್ದೀವಿ. ಆದರೆ ಟ್ಯಾಂಕಿಗೆ ಬಿಡ್ತಾ ಇಲ್ಲ, ಹೊರಗಡೆ ಹೋಗೋ ಥರ ಬಿಟ್ಟಿದ್ದೀವಿ. ಈ ಕಡೆ ಹಾಕಿರುವಂತಹ ಪೈಪ್ ಇದೆಯಲ್ಲ, ಅದು ಟ್ಯಾಂಕಿಗೆ ಹೋಗುತ್ತೆ. ನೀರು ಖಾಲಿ ಆಗಿದ್ದರೆ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀವಿ. ಆದರೆ ನೀರು ಇರೋದ್ರಿಂದ ನಾವೀಗ ಸ್ಟೋರ್ ಮಾಡ್ಕೊಳ್ತಾ ಇಲ್ಲ. ಮೇಲ್ಗಡೆಯಿಂದ ನೀರು ಬರೋ ಥರ ಈ ಥರ ಪೈಪ್ ಕಲೆಕ್ಷನ್ ಕೊಟ್ಟಿದ್ದೀವಿ. ಮಳೆಗಾಲ ಇರೋದ್ರಿಂದ ಸ್ವಲ್ಪ ನೀರಿನ ಸಮಸ್ಯೆ ಅದು ಆದರೆ ಇರಲಿ ಅಂತ ಮಾಡ್ಕೊಂಡಿದ್ದೀವಿ. ಈಗ ಅಂತೂ ಸಮಸ್ಯೆ ಇಲ್ಲ. ಲಾಸ್ಟ್ ಇಯರ್ ಸಮಸ್ಯೆ ಇತ್ತು, ಆವಾಗ ತುಂಬಿಕೊಂಡಿದ್ವಿ. ಈ ವರ್ಷ ಫುಲ್ ನೀರಿದೆ, ಹೀಗಾಗಿ ಸ್ಟೋರ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈ ಮೂರು ಪೈಪ್ ಆಗಿದೆ. ಒಂದು ಹೊರಗಡೆ ಹೋಗೋದು, ಇನ್ನೊಂದು ಮೇಲ್ಗಡೆಯಿಂದ ಬರೋದು, ಒಂದು ಟ್ಯಾಂಕಿಗೆ ಹೋಗೋದು. ನಂತರ ನಿನ್ನೆನೇ ತೋರಿಸಿದ್ದೆ ನಾನು ಗೊಬ್ಬರ ಚೀಲಗಳನ್ನ ಹೊಲಿಯೋದು. ನೋಡಿ, ಹೊಲಿದು ರೆಡಿಯಾಗಿದೆ, ಎಷ್ಟೊಂದು ದೊಡ್ಡದಾಗಿದೆ ಅಂತ. ಇದು ಕಾಳುಗಳನ್ನು ಒಣ ಹಾಕೋದಕ್ಕೆ ತುಂಬ ಅನುಕೂಲ ಆಗತ್ತೆ ಈ ಈ ಹೊಲಿದಿರುವಂಥ ಚೀಲನ. ಇವಾಗ ಇದನ್ನು ಹೊಲಿದ್ಬಿಟ್ಟು ಹಾಗೆ ಮಡಚಿಡ್ತೀವಿ. ನಮಗೆ ಟೈಮ್ ಬಂದಾಗ ತಕ್ಕೊಂಡು ಕಾಳುಗಳನ್ನ ಒಣಕೋದಕ್ಕೆ, ವ್ಯವ ವ್ಯವಸಾಯ ಮಾಡೋರು ಅಂದಮೇಲೆ ಕಾಳು ಒಣಕೋದು ಇದ್ದೇ ಇರುತ್ತಲ್ಲ. ನೋಡಿ, ಇದನ್ನು ಮಡಚಿಟ್ಕೊಂಡಿದ್ದೀವಿ. ಇದಕ್ಕೊಂದು ಕಟ್ಬಿಟ್ಟು ಮೇಲ್ಗಡೆ ಇಟ್ಬಿಡ್ತೀವಿ. ಬನ್ನಿ ಇವಾಗ ಸಾರನ್ನು ಮಾಡೋಣ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಕಾಯಿಸಿದ್ದೀನಿ, ಅದರಲ್ಲಿ ಉಳ್ಳಾಗಡ್ಡಿ ಹಾಕಿದ್ದೀನಿ. ಆಮೇಲೆ ನಂತರ ಬೆಳ್ಳುಳ್ಳಿ ಹಾಕ್ತೀನಿ. ಇವಾಗ ಅದೊಂದು ಸ್ವಲ್ಪ ಹುರ್ಕೊಂಡ ನಂತರನೇ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕು ಚೆನ್ನಾಗಿ. ಹುರ್ಕೊಂಡ ನಂತರ ಇದಕ್ಕೆ ನಾನು ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕದೆ ಬೇಕಾಗಿಲ್ಲ ಈ ಟೊಮೆಟೊ ಸಾರಿಗೆ, ಅಷ್ಟು ಚೆನ್ನಾಗಾಗತ್ತೆ ಈ ಸಾರು. ನೋಡಿ, ಇಲ್ಲಿ ಈ ರೀತಿ ಹುರ್ಕೊಂಡು ಬಿಟ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲೇ ಇದಕ್ಕೆಲ್ಲ ಮಸಾಲೆಗಳನ್ನು ಸೇರಿಸಬೇಕು. ಉಪ್ಪು, ಅರಿಶಿನ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಇಷ್ಟೇ ಇದಕ್ಕೆ ಹಾಕೋದು. ಅಷ್ಟು ರುಚಿಯಾಗಿರುತ್ತೆ ಇದು. ಹಾಕ್ಕೊಂಡ್ಬಿಟ್ಟು ಇದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಆರಿದ ನಂತರ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಗ್ರೈಂಡ್ ಮಾಡ್ಕೊಂಡ ನಂತರ ಮತ್ತೊಂದು ಬೇರೆ ಪಾತ್ರೆ ಇಟ್ಬಿಟ್ಟು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕಿಬಿಟ್ಟು ನಂತರ ಸ್ವಲ್ಪ ಇಂಗು ಹಿಂಗೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡಿರೋಂತಹ ಟೊಮೆಟೊ, ಈರುಳ್ಳಿ ಎಲ್ಲ ಮಸಾಲೆ ಹಾಕಿತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಕುದ್ಸೋಕ್ಕಿಡೋಣ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದರೆ ಸ್ವೀಟ್ ಸ್ವೀಟ್ ಆದರೆ ರುಚಿಯಾಗಿರುತ್ತೆ. ನಂತರ ಇದು ಬಾಯ್ಲ್ ಆಗುವಾಗ ತೆಳುವಾಗಿದ್ದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಬೇಕು. ಇದರಿಂದ ರುಚಿನೂ ಜಾಸ್ತಿ ಆಗುತ್ತೆ, ಸ್ವಲ್ಪ ಮಂದಗನೂ ಆಗುತ್ತೆ. ತೆಳುವಾದರೆ ಅಷ್ಟೇ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಈ ಸಾರು ರೆಡಿ ಆಗುತ್ತೆ. ಈ ಸಾರನ್ನು ದೀಡಿರ್ ಮಾಡ್ಬೋದು. ಏದು ಯಾವುದು ಬೇಳೆ ಕುದಿಸ್ದೆ ಇಡ್ಲಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಸೈಡಲ್ಲಿ ನಂಚ್ಕೊಂಡು ಉಣ್ಣೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ನಮಸ್ಕಾರ.